ಹಾಯ್, ಹಲೋ, ನಮಸ್ತೆ, welcome to Sandhyabai's vlogs. Hi, ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಒಂದು ಸೂಪರ್ ರೆಸಿಪಿ ಜೊತೆ ಬಂದಿದ್ದೀನಿ. ನೋಡಿ, ಇಲ್ಲಿ ಏನು ಮಾಡ್ತಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಇಡ್ಲಿ ಬ್ಯಾಟರ್ ರೆಡಿ ಇದೆ. ನಾನು ಇಡ್ಲಿ ಇಡೋಕ್ಕೋಸ್ಕರ ತಟ್ಟೆ ಇಡ್ಲಿ ಸ್ಟ್ಯಾಂಡನ್ನ ತೊಗೊಂಡಿದ್ದೀನಿ. ನಾನು ಇಡ್ಲಿ ಬ್ಯಾಟರ್ನ ಮೊದಲೇ ರೆಡಿ ಮಾಡಿಟ್ಕೊಂಡಿದ್ದೆ. ಒಂದು ಲೋಟ ಉದ್ದಿನಬೇಳೆ ನೆನೆಸಿ ರುಬ್ಬಿ, 4 ಲೋಟ ಅಕ್ಕಿ ತರಿ, ಇಡ್ಲಿ ತರಿ ಬರುತ್ತಲ್ಲ, ಅದನ್ನು ಜೊತೆಗೆ ಸೇರಿಸಿ ಮಿಕ್ಸ್ ಮಾಡಿ ನೈಟೇ ಇಟ್ಬಿಟ್ಟಿದ್ದೆ. ಇವಾಗ ಒಂದು 10 ನಿಮಿಷದ ಫಸ್ಟು ಸೋಡಾ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಟಿದ್ದೆ. ಈಗ 10 ನಿಮಿಷ ಆದಮೇಲೆ ತಟ್ಟೆ, ಇಡ್ಲಿ ತಟ್ಟೆ ಮಾಡೋಕ್ಕೋಸ್ಕರ ತಟ್ಟೆಗೆಲ್ಲ ಆಯಿಲ್ನ ಗ್ರೀಸ್ ಮಾಡಿಬಿಟ್ಟು ಎಲ್ಲ ತಟ್ಟೆಗೂ ಎರಡೆರಡು ಸೌಟು ಇಡ್ಲಿ ಬ್ಯಾಟರ್ನ ಹಾಕ್ಕೊತಾ ಇದ್ದೀನಿ. ಇದು ರವಾ ಇಡ್ಲಿ. ಇದನ್ನು ಈ ಥರ ಎಲ್ಲ ಜೋಡಿಸ್ಕೊಂಡು ಇವಾಗ ಸ್ಟವ್ ಮೇಲೆ ನೀರು ಬಿಸಿಯಾಗಕ್ಕಿಟ್ಟಿದ್ದೆ ಇಡ್ಲಿ ಸ್ಟೀಮ್ಗೋಸ್ಕರ. ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಕೆಳಗಡೆ ಕರೆ ಕಟ್ಟಬಾರ್ದು ಅಂತ ಸ್ಕ್ವೀಸ್ ಮಾಡಿರೋ ನಿಂಬೆಹಣ್ಣಿನ ಸಿಪ್ಪೆ ಇತ್ತು, ಅದನ್ನು ಹಾಕಿದ್ದೀನಿ. ಈಗ ನಾನು ಇಡ್ಲಿ ಬ್ಯಾಟರ್ನ ಎಲ್ಲ ರೆಡಿ ಮಾಡಿ ಇಡ್ಲಿ ಬೇಯಕ್ಕಿಟ್ಟೆ. ಒಂದು ಕಡೆ ಸಾಂಬಾರು ನಾನು ಮೊದಲೇ ರೆಡಿ ಮಾಡಿಕೊಂಡಿದ್ದೆ. ಸಾಂಬಾರು ಮಾಡೋದನ್ನು ರೆಸಿಪಿ ನಾನು ಮೊದಲೇ ತೋರಿಸಿದ್ದೀನಿ. ಈ ಕಡೆ ಒಂದು ಕಡೆ ಗ್ರೀನ್ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೀನಿ, ಒಂದು ಕಡೆ ಉದ್ದಿನ ವಡೆ ಮಾಡೋಕ್ಕೋಸ್ಕರನೂ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ, ಪುದೀನ, ಶುಂಠಿ ತುರಿದು ಹಾಕ್ಕೊಂಡು, ಕಾಯಿ ಸಣ್ಣಗೆ ತುರಿದು ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ, ಸ್ವಲ್ಪ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸು, ಹಸಿಮೆಣ್ಸಿನ್ಕಾಯಿನೂ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಇಲ್ಲಿ ಅಕ್ಕಿ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಸೇರಿಸಿ ಮಿಕ್ಸ್ ಮಾಡೋಣ. ಈ ಕಡೆ ನೋಡಿ, ಸಾಂಬಾರು, ಗ್ರೀನ್ ಚಟ್ನಿ, ರೆಡ್ ಚಟ್ನಿ ಎಲ್ಲ ರೆಡಿಯಾಗಿದೆ. ಈಗ ಇಡ್ಲಿ ಕೂಡ ಸ್ಟೀಮ್ ಆಗ್ತಾಯಿದೆ, ಆಫ್ ಮಾಡಿದ್ದೀನಿ. ಈ ಒಂದು ಕಡೆ ಎಣ್ಣೆ ಇಟ್ಕೊಂಡು ವಡೆ ಕೂಡ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ವಡ ಕೂಡ ರೆಡಿ ಆಗ್ತಾಯಿದೆ. ಎಣ್ಣೆ ಕಾದಿದೆ, ವಡ ಕೂಡ ಬಿಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ವಡ ಬಂದಿದೆ ಅಂದರೆ ಸೂಪರ್ ಟೇಸ್ಟಿಯಾಗಿ ಬಂದಿತ್ತು, ಸಖತ್ತಾಗಿತ್ತು ಟೇಸ್ಟ್ ಅಂತೂ. ಚಳಿಗಂತೂ ವಾವ್. ಇಡ್ಲಿ, ವಡ, ಸಾಂಬಾರು, ಚಟ್ನಿ, ಕೆಂಪು ಚಟ್ನಿ, ಆ ಇಡ್ಲಿ, ತಟ್ಟೆ ಇಡ್ಲಿ, ವಾವ್, ಸೂಪರ್ ಸೂಪರ್ ಸೂಪರಾಗಿತ್ತು. ನೀವು ಕೂಡ ಇದೇ ಥರ ಮಾಡ್ಕೊಡ್ತೀನಿ. ನೋಡಿ, ವಡೆ ಕೂಡ ಕೆಂಪುಗೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ಹಾಗೆ ಹುರಿದು ತೆಗೆದಾಯಿತು.
ಹಾಗೆ ನಮ್ಮ ಎಲ್ಲ ತಿಂಡಿಗೆ ಎಲ್ಲರೂ ಬಂದಾಯಿತು ನೋಡಿ. ನಾನಿವಾಗ ತಟ್ಟೆ ಇಡ್ಲಿನ ಕೂಡ ತೆಗೆದು ಆಚೆ ಇಟ್ಟಿದ್ದೀನಿ. ಚೆನ್ನಾಗಿ ಸ್ವಲ್ಪ ಕೂಲ್ ಆದಮೇಲೆ ತೆಕ್ಕೋಬೇಕು. ಬಿಸಿಲಿ ತೆಗಿಯೋಕ್ಕೆ ಹೋದರೆ ಬರೋದಿಲ್ಲ ಅದು. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಒಂದು 5 ನಿಮಿಷ ಬಿಟ್ಬಿಟ್ಟು ಆಮೇಲೆ ನಿಧಾನಕ್ಕೆ ಸೈಡೆಲ್ಲ ಬಿಡಿಸ್ಕೊಂಡು ಒಂದು ಚಾಕು ಸಹಾಯದಿಂದ ನೀಟಾಗಿ ರೌಂಡ್ಗೆ ಬಿಡಿಸ್ಕೋಬೇಕು. ತುಂಬ ಚೆನ್ನಾಗಿ ಬಂತು, ಎಲ್ಲೂ ಅಂಟ್ಕೊಳ್ದಂಗೆ ಕಿತ್ತೋಗ್ದಂಗೆ ನೀಟಾಗಿ ಬಂತು ನೋಡಿ. ಎಷ್ಟು ನೀಟಾಗಿ ಬಂತು ಅಂದರೆ ವಾವ್, ಆ ರವೆ ಇಡ್ಲಿ ಅಂತೂ ಸೂಪರ್ ಸಖತ್ತಾಗಿತ್ತು. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಎಲ್ಲರೂ ತಿಂಡಿಗೆ ರೆಡಿಯಾಗಿದ್ದಾರೆ. ಈಗ ತಿಂಡಿ ಬಡಿಸ್ತಾ ಇದ್ದೀನಿ ನೋಡಿ. ಇಷ್ಟು ತೆಳ್ಳಗಿರಬೇಕು ಅಂದರೆ ಬೇಗ ಬರುತ್ತೆ ಮತ್ತು ಬೇಯುತ್ತೆ ಕೂಡ. ಜಾಸ್ತಿ ಜಾಸ್ತಿ ಹಾಕಬಾರ್ದು ನೋಡಿ. ಎಲ್ಲ ಟೇಬಲ್ ಮೇಲೆ ರೆಡಿಯಾಗಿದೆ. ಸಾಂಬಾರು, ಗ್ರೀನ್ ಚಟ್ನಿ, ಒಗ್ಗರಣೆ ಮಾಡಿದ್ದೀನಿ, ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕಡೆ ಈರುಳ್ಳಿ ಚಟ್ನಿ ರೆಸಿಪಿ ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ವಡ ಕೂಡ ರೆಡಿ ಆಯಿತು ನೋಡಿ. ತಿಂಡಿ ಪ್ಲೇಟ್ಗೆ ನಾನು ಇವಾಗ ಇಡ್ಲಿ ಬಡಿಸ್ತಾ ಇದ್ದೀನಿ. ಒಬ್ರಿಗೆ ಇಷ್ಟ ಆಗಲ್ಲ, ಒಬ್ರಿಗೆ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಒಂದು ಪ್ಲೇಟಲ್ಲಿ ಮಾತ್ರ ಎಲ್ಲ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಗ್ರೀನ್ ಚಟ್ನಿ, ರೆಡ್ ಚಟ್ನಿ, ವಡ, ಸಾಂಬಾರು, ಇಡ್ಲಿ. ಆಹಾ, ಎಂಥ ರುಚಿ, ಸೂಪರಾಗಿತ್ತು. ಇದೇ ಥರ ಮಾಡ್ಕೊಂಡು ನೀವು ತಿನ್ನಿ, ಎಂಜಾಯ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದೇ ಥರ ರುಚಿ ನೀವು ನಿಮ್ಮ ಮಕ್ಕಳು, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿಗೆಲ್ಲ ಮಾಡಿಕೊಂಡು ತಿನ್ನಿ. ರುಚಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಶೇರ್ ಮಾಡೋದು ಮರಿಬೇಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಹೋಗಿ ಬರಲಾ? Bye. Thank you all. Bye bye.